ದೇಶ ವಿಭಜನೆಯ ಹೇಳಿಕೆ ನೀಡಿರುವ ಕಾಂಗ್ರೆಸ್ ಸಂಸದ ಡಿಕೆ ಸುರೇಶ್ ಅವರ ಹೇಳಿಕೆಯನ್ನು ಖಂಡಿಸಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ಧಿಕ್ಕಾರ ಧಿಕ್ಕಾರ.
ಪ್ರತಿಭಟನಾ ನಿರತರು ಕಾಂಗ್ರೆಸ್ ವಿರುದ್ಧ ಘೋಷವಾಕ್ಯಗಳನ್ನು ಕೂಗಿದರು.
ದೇಶ ವಿರೋಧಿ ಕಾಂಗ್ರೆಸ್ಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ಗೆ, ದೇಶ ವಿಭಜನೆ ಹೇಳಿಕೆ ಕೊಟ್ಟ ಡಿ ಕೆ ಸುರೇಶ್ಗೆ
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ದೇಶದ್ರೋಹಿ ಡಿ ಕೆ ಸುರೇಶ್ಗೆ, ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿ ಡಿ ಕೆ ಸುರೇಶ್ಗೆ
ಧಿಕ್ಕಾರ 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 ಧಿಕ್ಕಾರ.
ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ ಅವರು ಮಾತನಾಡಿ, ದೇಶ ವಿಭಜನೆ ಮಾಡುವ ಹೇಳಿಕೆ ನೀಡಿರುವ ಡಿಕೆ ಸುರೇಶ್ ಅವರ ಹೇಳಿಕೆಯನ್ನು ಜಿಲ್ಲಾ ಬಿಜೆಪಿ ತೀವ್ರವಾಗಿ ಖಂಡಿಸುತ್ತದೆ ಎಂದು ಹೇಳಿದರು.
ಇವತ್ತು ದೇಶನ ವಿಭಜನೆ ಮಾಡ್ಲಿಕ್ಕೆ ಹೊರಟಿರೋದಲ್ಲ. ಯಾವತ್ತು ನಮ್ಮ ಹಾಗೆ ಸ್ವಾತಂತ್ರ್ಯ ಸಿಕ್ತು, ಸ್ವಾತಂತ್ರ್ಯ ಸಿಕ್ಕದಾಗಿಂದನೂ ಕಾಂಗ್ರೆಸ್ ನಮ್ಮ ದೇಶವನ್ನ ವಿಭಜನ ವಿಭಜನೆಯ ಹಾದಿಯತ್ತನೇ ತಗೊಂಡು ಹೋಗ್ತಾ ಇದೆ. ಅವರ ನಾಯಕರುಗಳ ಹೇಳಿಕೆಗಳು ಈ ಹಿಂದೆನೂ ಗಮನಿಸಿದ್ರೆ ಯಾವತ್ತೂ ಅವರು ಅಖಂಡ ಭಾರತವನ್ನ ಪ್ರತಿಷ್ಠಾಪನೆ ಮಾಡಬೇಕು, ಅಖಂಡ ಭಾರತವನ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ಇಲ್ಲ. ಅವರು ದೇಶವನ್ನ ವಿಭಜನೆ ಮಾಡಿ ಅವರ ವೋಟ್ ಬ್ಯಾಂಕ್ ಅನ್ನ ಗಟ್ಟಿ ಮಾಡ್ಲಿಕ್ಕೆ ಏನ್ ಬೇಕು ಆ ಕೆಲಸದಲ್ಲೇ ಅವರು ನಿರತರಾಗಿದ್ದಾರೆ. ಅದಕ್ಕೊಂದು ಇತ್ತೀಚಿನ ಉದಾಹರಣೆ ಡಿ ಕೆ ಸುರೇಶ್ ಅವರು. ಇವತ್ತು ಡಿ ಕೆ ಶಿವಕುಮಾರ್ ಅವರು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ತಮ್ಮ ತಮ್ಮನ ಹೇಳಿಕೆಗೆ ಅವರು ಅವ್ರು ರಾಜೀನಾಮೆ ಕೊಡಬೇಕು. ಡಿ ಕೆ ಶಿವಕುಮಾರ್ ಅವರು ಅವರ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಅವರು ಹೇಳ್ಬೇಕಾಗಿರೋದನ್ನ ಡಿ ಕೆ ಸುರೇಶ್ ಅವ್ರ ಬಾಯಲ್ಲಿ ಹೇಳಿಸಿದ್ದಾರೆ. ಈ ದೇಶವನ್ನ ಒಡೆಯುವಂತ ಹುನ್ನಾರ ಮತ್ತೊಂದ್ಸಾರಿ ಕಾಂಗ್ರೆಸ್ನವರಿಂದ ಸಾಬೀತಾಗಿದೆ. ಇದು ಡಿ ಕೆ ಸುರೇಶ್ ಅವ್ರ ಬಾಯಿಯಿಂದ ಡಿ ಕೆ ಶಿವಕುಮಾರ್ ಅವ್ರು ಹೇಳಿಸಿದ್ದಾರೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡುತ್ತೆ, ಡಿ ಕೆ ಶಿವಕುಮಾರ್ ಅವ್ರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಡಿ ಕೆ ಸುರೇಶ್ ಅವರ ಎಂ ಪಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ರೀತಿಯ ನಿಮ್ಮ ವಿಭಜನೆಯ ಧೋರಣೆ ಇನ್ನು ಹೆಚ್ಚು ದಿವಸ ನಡೆಯೋದಿಲ್ಲ. ಮುಂಬರುವ ಚುನಾವಣೆಯಲ್ಲಿ, ಮೇ ನಡೀತಿರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಜನ ನಿಮಗೆ ತಕ್ಕ ಪಾಠವನ್ನ ಕಲಿಸಿ ನೀವು ಗೆದ್ದಿರ್ತಕ್ಕಂಥ ಒಂದು ಸ್ಥಾನ ಏನಿದೆ, ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಗೆದ್ದಿದ್ರಲ್ಲ, ಅಲ್ಲೂ ಬಿಜೆಪಿಯ ಕಮಲ ಅರಳುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಿಮಗೆ ಎಚ್ಚರಿಕೆ ಕೊಟ್ಟ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಒಂದು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಇವತ್ತು ನಾವು ಡಿ ಕೆ ಸುರೇಶ್ ಅವರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ ಯಾವತ್ತು ವಿಭಜನೆ ನೀತಿಯನ್ನ ಅನುಸರಿಸ್ತಾ ಬಂದಿದೆ. ಅದು ಹಿಂದೂಸ್ತಾನ್ ಪಾಕಿಸ್ತಾನದಿಂದ ಹಿಡಿದು ಇಲ್ಲಿಯ ತನಕ ಕಾಂಗ್ರೆಸ್ನ ನೀತಿ ವಿಭಜನೆಯ ನೀತಿ. ಅದು ಜಾತಿ ಆಧಾರದ ಮೇಲೆ ವಿಭಜನೆ, ಪ್ರಾಂತ್ಯವಾರು ವಾರು ವಿಭಜನೆ, ಈ ರೀತಿ ವಿವಿಧ ಸ್ತರಗಳಲ್ಲಿ ವಿಭಜನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್. ಇವತ್ತು ನಾವು ಭಾರತ್ ಮಾತಾ ಕಿ ಹೇಳ್ತೀವಿ, ಆದ್ರೆ ಕಾಂಗ್ರೆಸ್ ವಿಭಜನೆಯನ್ನ ಮಾಡುತ್ತೆ.
ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ, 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 ಧಿಕ್ಕಾರ. ಇಂದು ನಾವು Chikmagalur ಬಿಜೆಪಿ ಘಟಕದ ವತಿಯಿಂದ ಡಿ ಕೆ ಸುರೇಶ್ ಅವರು ಕೊಟ್ಟಿರುವ ಒಂದು ಹೇಳಿಕೆಯ ವಿರುದ್ಧ ಒಂದು ಪ್ರತಿಭಟನೆ ಇವತ್ತು ಹಮ್ಮಿಕೊಂಡಿದ್ದೀವಿ. ನಾವೆಲ್ಲ ನೋಡ್ತಾ ಇದ್ದೀವಿ ಹೇಗೆ ಕಾಂಗ್ರೆಸ್ ಅವರು ಆಡಳಿತ ಪಕ್ಷದಲ್ಲಿ ಇದ್ಕೊಂಡು ದೇಶ ವಿರೋಧಿ ಚಟುವಟಿಕೆಗಳನ್ನ ನೋಡಿ ನೋಡಿ ಸುಮ್ಮನೆ ಕೂತ್ಕೊಂಡು ಅವರ ನಾಲ್ಗೆಯನ್ನು ಹರಿಬಿಡ್ತಾ ಇದ್ದಾರೆ ಅಂತ ನಾವೆಲ್ಲ ನಮ್ ಕಣ್ಣಾರೆ ನೋಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಗಣೇಶ್ ಕಾರ್ಣಿಕ್, ಬಿಜೆಪಿ ರಾಜ್ಯ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಎಚ್ ಸಿ ಕಲ್ಮರುಡಪ್ಪ, ಬಿಜೆಪಿ ಕಾರ್ಯದರ್ಶಿ ಅಂಬಿಕಾ ಹುಲಿನಾಯಕ್, ಮುಖಂಡರಾದ ದೀಪಕ್ ದೊಡ್ಡಯ್ಯ, ಬಿಜೆಪಿ ಜಿಲ್ಲಾ ವಕ್ತಾರರಾದ ಟಿ ರಾಜಶೇಖರ್, ನಗರಾಧ್ಯಕ್ಷರಾದ ಮಧುರಾಜ್ ಅರಸ್, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ ಸಂತೋಷ್ ಕೋಟ್ಯಾನ್ ಹಾಗೂ ಇನ್ನಿತರ ಕಾರ್ಯಕರ್ತರು ಇದ್ದರು.